ನಮಸ್ಕಾರ ಸ್ನೇಹಿತರೆ, ನೋಡಿ ನಾನು ನಿಮಗೆ ಇದು ನೇಪಿಯರ್ ಹಾಕೋದು ನೋಡ್ತಿದ್ದೆ. ಎಷ್ಟು ಬಂದಿದೆ ನಿಮ್ಮ ಹೆಚ್ಚು ಕಡಿಮೆ ಕಡ್ಡಿ ಹಾಕಿರೋದೆಲ್ಲ ಲೈವ್ ನೋಡಿದ್ರಿ ನೀವು. ನೋಡಿ ಸ್ವಲ್ಪ ಇದು ಇದ್ರ ಹಿಂದೆ ಸ್ವಲ್ಪ ಒದ್ದಾಡಿದ್ದೀವಿ ಎಲ್ಲ ನೋಡಿ ನೋಡ್ಕೊಂಡು ಹಾಂ ನಜ್ದೀಕ ಸ್ವಲ್ಪ ಇದಾಗಿದ್ದಕ್ಕೆ ನೋಡಿ ಎಲ್ಲ ಆಲ್ಮೋಸ್ಟ್ ಹೆಂಗೆ ಚಿಗುರಿದಾವೆ ಈ ಬಿಸಿಲಲ್ಲೂ. ಆ ಕಡೆ ನೋಡಿ, ಈ ಕಡೆ ಹಾಕಿರೋದು ನೇಪಿಯರ್ ಯಾವ ರೀತಿ ಬಂದಿದ್ದಾವೆ ಪ್ರತಿಯೊಂದು. ಈಗ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟಪಟ್ಟರೆ ನೋಡಿ ಹೆಚ್ಚು ಕಡಿಮೆ ನನಗೆ ಹತ್ತು ಎಂಟರಿಂದ ಹತ್ತು ಆಕಳು ಸಾಕಲಿಕ್ಕೆ ಎಲ್ಲ ಅನುಕೂಲ ಆಯ್ತು. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಫಸ್ಟು ಮೇವಿಂದ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಮೇವಿಂದ ಒಂದು ವ್ಯವಸ್ಥೆ ಮಾಡ್ಕೊಂಡ ತಕ್ಷಣ ನಿಮಗೆ ಏನು ಬೇಕೋ ಪ್ರತಿಯೊಂದು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಫಸ್ಟ್ ಬೇಕಾಗಿರೋದು ಮೇವು, ಅದೇ ಹೇಳ್ತೀನಿ ನೋಡಿ. ಆಲ್ಮೋಸ್ಟ್ ನನ್ನ ಮೇವು ರೆಡಿ ಬಂದ್ಬಿಡ್ತು. ಈಗ ಇಲ್ಲಿ ನಾನು ಬೇಕಾದ್ರೆ ಹತ್ತು ಆಕಳು ಧೈರ್ಯದಿಂದ ತೊಗೊಂಬರ್ತೀನಿ ಮುಂದಿನ ತಿಂಗಳು ಅಂತ ಗ್ಯಾರಂಟಿ ಇದೆ. ಸೊ ಇದು ಬಂದಾಗ, ಆಕಳುಗಳು ಬಂದಾಗ ಮೇನ್ ಬೇಕಾಗಿರೋದು ಫೀ ಇದು ಮೇವು. ಸೊ ಮೇವು ಬಂದಿದೆ ಬಂದಿದೆ ನೋಡಿ, ಈಗ ಬಂದಿದೆ. ಸುಮ್ಮನೆ ಹಾಗೆ ನೀರು ಬಿಡ್ತಾ ಇದ್ವಿ, ಯಾವ ರೀತಿ ಬಂದಿದೆ ನೋಡಿ ಸ್ನೇಹಿತರೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಫಸ್ಟ್ ಮೇವಿನ ವ್ಯವಸ್ಥೆ ಮಾಡ್ಕೊಳ್ಳಿ. ಮೇವಿನ ವ್ಯವಸ್ಥೆ ಮಾಡ್ಕೊಂಡಾಗ ಆಟೋಮೆಟಿಕ್ಲಿ ಹೈನುಗಾರಿಕೆ ಬೆಳೀತಾ ಹೋಗುತ್ತೆ. ಪ್ರತಿಯೊಂದು ಇದು ನಾಲ್ಕು ಐದನೇ ಡೈರಿ ಫಾರ್ಮ್ ನಾನು ತೋರಿಸ್ತಾ ಇರೋದು ನಿಮಗೆ. ಪ್ರತಿಯೊಂದು ಡೈರಿ ಫಾರ್ಮ್ ಮುಗಿಸ್ತೀನಿ, ಕೆಲಸ ಮುಗಿಸ್ತೀನಿ, ಅವರಿಗೆಲ್ಲ ತೋರಿಸ್ತೀನಿ, ರೈತರು ತೋರಿಸ್ತೀನಿ. ಸೊ ಇದೇ ರೀತಿಯಾಗಿ ಕೆಲಸ ಮಾಡ್ತಾ ಇರೋದು ನೋಡಿ, ಪ್ರತಿಯೊಂದು ನಿಮಗೆಲ್ಲ ವಿಷಯ ನಾನು ಗೊತ್ತಾಗ್ತಾ ಹೋಗುತ್ತೆ. ಸೊ ನಮ್ಮ ಮೇವು ಫಸ್ಟ್ ಪ್ರಿಫರೆನ್ಸ್ ಇರೋದು ಮೇವು. ಮೇವಿನ ವ್ಯವಸ್ಥೆ ಚೆನ್ನಾಗಿದ್ದಾಗ ಡೈರಿ ಫಾರ್ಮ್ ಯಾವುದೇ ಕಾರಣಕ್ಕೂ ನಿಮಗೆ ಫೇಲ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಡೈರಿ ಫಾರ್ಮಿಗೆ ಬಂದಿದ್ದೀವಿ. ಎಲ್ಲ ಹಾ ನೀರು ಬಿಡ್ತಾ ಇದ್ವು. ಸೊ ಅದಕ್ಕೋಸ್ಕರ ಬಂದು ಸ್ವಲ್ಪ ನಾನು ನೀರು ಬಿಡ್ತಾ ಇದ್ದೆ ನೋಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ಮೋಟ್ರ್ ಹಾಕ್ಬಿಡ್ತಾರೆ.